ನಮಸ್ತೆ ಮಾತೆರೆಗಳ, Nishesvlogs ಚಾನೆಲ್ಗೆ ಮಾತ್ರೆಲ್ಲ ಪ್ರೀತಿ ಎದ್ಕೊಂಡೊಂದಲ್ಲೇ. ಇನ್ನು ನಮ್ಮ ವ್ಲಾಗ್ ಮನ್ಪೇರಲ್ಲ ಎನ್ನ ಫ್ರೆಂಡ್ನ ಇಲ್ಲೋ ಕೆಲ್ದ ಅರು ಪಂತೇರು ಒಂಜಿ ವ್ಲಾಗ್ ಮನ್ಪೊಡು ನಿರ್ಮಲಕ್ಕ ಬಲೆ ಬೇಗ ಬಲೆ ಎಂದು ಅಂಚ ಅದು ಪಿದಾರ್ದು ಬೋಂದುಲ್ಲ. ಎಂಕ್ಲೆನ ನೀರ ಕರೆತಾರೆ ಲಲಿತಾ Dr. Keshava naika ಅಂದು ಅಕ್ಲೆನ ಸುಮಾರು ಸಮಯದ ಒಂಜಿ ಕನ ಇನಿ ಅಕ್ಲೆನ ಬಾರಿ ಒಂಜಿ ಪೊರ್ಲುದ ಇಲ್ಲೋಕೆಲ್. ಅಂಚ ಅದು ಅಲ್ಪ ಹೋದು ನಮ್ಮ ಅಕ್ಲೆನ ಇಲ್ಲೋಕೆಲ್ದ ಏತ್ ಡಿಫರೆಂಟ್ ಆದ ಅಕ್ಲು ಮಂತೊಂದು ಲೇರ್ ಪಂಡ ನಮ್ಮ ತೂಕ ಪುಯ್.
ನಿನ್ನ ಭಕ್ತರ ಅಲ್ಲೇ ಮಂತ್ರಾಲಯ. ನಿನ್ನ ಅರಿತ ಹೃದಯವೇ ದೇವನಿರುವ ಮಂದಿರ. ನಿನ್ನ ಭಕ್ತರು ಅಲ್ಲೇ ಮಂತ್ರಾಲಯ, ಅಲ್ಲೇ ಮಂತ್ರಾಲಯ.
ಇನ್ನು ಕೈ ಕಟ್ ಮಾಡೋಣ ಆಯ್ತಾ? ಮೇಲೆ ಜಾಗ್ರತೆಯಲ್ಲಿ.
ಕೈಗೆಲ್ಲ ಇದು ಮೆಣಸುಕಾಯಿ.
ಮೆಣಸುಕಾಯಿ.
ಮಡುಹಿದ ಸೋದರ ಮಾವನ ಯಶೋದ.
ನೀ ಬಾರೋ ಯಶೋದನಂದನ ನೀ ಬಾರೋ ಯಶೋದನಂದನ ನೀ ಬಾರೋ. ತುಂಬಿಕೊಳ್ಳಲಿ
ಶ್ರೀ ಶಂಕರ್ ಸಾರಡ್ಕ ಇವರ ಧರ್ಮಪತ್ನಿ. ಇಂದು ವಯಲಿನ್ನಲ್ಲಿ ಸಹಕರಿಸುವವರು ಶ್ರೀಮತಿ ಶ್ರೀಪ್ರಿಯಾ ಪರಕಜೆ. ಮೃದಂಗದಲ್ಲಿ ಶ್ರೀ ಆಶ್ಲೇಷ PS ಇವರು ಸಹಕರಿಸಲಿದ್ದಾರೆ.
ಸನ, ಶ್ರೀನಿಧಿ, ಶಾರ್ವರಿ, ಈ ಮನೆಯ ಮಕ್ಕಳಾದ ಭಾನುಪ್ರಿಯ, ಲಕ್ಷ್ಮೀಪ್ರಿಯ, ನಂತರ ಆರಾಧ್ಯ, ಹಸ್ತ, ತನ್ವಿತಾ, ಚಿನ್ಮಯಿ, ಸ್ವರ್ಣಲಕ್ಷ್ಮಿ ಹಾಗೂ ಕ್ಷಮಾಶ್ರೀ. ಇಷ್ಟು ಮಕ್ಕಳು ಇಂದು ಇಲ್ಲಿ ವೇದಿಕೆಯಲ್ಲಿ ಹಾಡಲಿದ್ದಾರೆ. ಯಶ್ವಿ ಮತ್ತು ಧ್ರುವಿ. ಮೊದಲನೆಯದಾಗಿ ಗಣಪತಿಯ ಸ್ತುತಿಯೊಂದಿಗೆ.
ಯುತಂ ಗಣೇಶ್ವರಂ ಶ್ರೀಗಜಾನನಯುತಂ ಗಣೇಶ್ವರಂ ಶ್ರೀಗಜಾನನಯುತಂ ಗಣೇಶ್ವರಂ ಶ್ರೀಗಜಾನನಯುತಂ ಗಣೇಶ್ವರಂ ಶ್ರೀ ಭಜಾಮಿ ಸತತಂ ಸುರೇಶ್ವರಂ ಭಜಾಮಿ ಸತತಂ ಭಜಾಮಿ ಸತತಂ ಸುರೇಶ್ವರಂ, ಭಜಾಮಿ ಸತತಂ ಸುರೇಶ್ವರಂ ಶ್ರೀ ಗಜಾನನಯುತಂ ಗಣೇಶ್ವರಂ.
ನಿರ್ಮಲಕ್ಕ ಇದನ್ನೇ ಇಟ್ಟಾತಲ್ಲ ಇದು ಕೇಂದ್ರ ಬಿದೆ.
ಅಜೇ
ಸರಸ್ವತಿ ನಮೋಸ್ತುತೆ ಶಾರದೆ ವಿದ್ಯಾಪ್ರದೆ ಸರಸ್ವತಿ ನಮೋಸ್ತುತೆ.
ಬಾಲಕೃಷ್ಣ ನವನೀತ ಚೋರ
.
ದುಡನೆ ಓಡುತ್ತಾ ಹಿಡಿ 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 ಎಂದು ಪುರಂದರ ವಿಠಲನ ದುಡು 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 ದುಡನೆ ಓಡುತ್ತಾ ನಡಿ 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 ಎಂದು ಮೆಲ್ಲನೆ ಬಿಡಿಯಲು ಬಿಡಿ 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 ದಮ್ಮಯ್ಯ ನಡಿ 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 ಎಂದು ಮೆಲ್ಲನೆ ಬಿಡಿಯಲು ಬಿಡಿ ಬಿಡಿ ದಮ್ಮಯ್ಯ
ಏಕದಂತ ಶ್ರೀ
ಪಾಹಿ ಗಣೇಶ ಗಜಾನನ, ಸರ್ವದುರಿತ ನಿವಾರಣ. ಪಾಹಿ ಗಣೇಶ ಗಜಾನನ, ಸರ್ವದುರಿತ ನಿವಾರಣ. ಹೇ ಸುರಮುನಿ ವಂದಿತ ಗಜಾನನ, ಏಕದಂತ ಶ್ರೀ ಗಜಾನನ, ಸುಂದರ ಶ್ರೀಮುಖ ಗಜಾನನ, ಏಕದಂತ ಶ್ರೀ ಗಜಾನನ. ಪಾರ್ವತಿ ಪುತ್ರ ಪರಮ ಪವಿತ್ರ, ಪಾಪ ವಿನಾಶಕ ಗಜಾನನ, ಸುಂದರ ಶ್ರೀಮುಖ ಗಜಾನನ, ಏಕದಂತ ಶ್ರೀ ಗಜಾನನ. ಮೋಕ್ಷಂ ದೇಹಿ ಸರ್ವದಾ, ದೇಹಿ ದೇಹಿ ಶಾರದಾ, ಜ್ಞಾನಂ ದೇಹಿ ಸರ್ವದಾ, ಯೋಗರೂಪಿಣಿ ಶಾರದಾ, ಯೋಗಂ ದೇಹಿ ಸರ್ವದಾ, ಯೋಗರೂಪಿ ಯೋಗಂ ದೇಹಿ ಸರ್ವದಾ, ದೇಹಿ ದೇಹಿ ಶಾರದಾ, ಜ್ಞಾನಂ ದೇಹಿ ಸರ್ವದಾ.
ಶ್ರೀ ವಿಘ್ನೇಶ್ವರಾಯ ನಮಃ. ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೆ ಶ್ರೀಮತ್ತೆ ಪುಷ್ಟಿಮತ್ತೆ ರಾಜಪೋಷಾಯೈ ರಾಜಾಸ್ತು ರಾಜಾದಿರಾಜಾಯ ಪ್ರದಕ್ಷರಾಗಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮವೇದೋಕ್ತಮಂತ್ರೋಕ್ತಂ ಸಮರ್ಪಯಾಮಿ. ಮಂತ್ರೋಕ್ತಾಂತೆ ಪ್ರಾರ್ಥನಾಂ ಕರಿಷ್ಯೆ. ಇಲ್ಲಿ ಈ ಮನೆಯಲ್ಲಿ ಆ ನಂದಾದೀಪ ಬೆಳದಂತೆ ಬೆಳಕನ್ನು ಕೊಟ್ಟು, ಮುಂದಕ್ಕೆ ಉತ್ತರೋತ್ತರ ಅಭಿವೃದ್ಧಿ ಶ್ರೇಯಸ್ಸನ್ನು ತಂದುಕೊಟ್ಟು, ಕಾಲ ಕಾಲಕ್ಕೆ ನಡೆಯಬೇಕಾದಂತಹ ಮಂಗಲ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು, ಮುಂದಕ್ಕೆ ಕುಟುಂಬೋದ್ಧಾರವನ್ನು ಮಾಡಬೇಕು ಅಂತೇಳಿ ನಾವೆಲ್ಲ ಒಂದೇ ಮನಸ್ಸಿನಿಂದ ಮಾಡುವಂತಹ ಪ್ರಾರ್ಥನೆ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಕುಟುಂಬದ ದೈವ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಶ್ರೀ ಮಹಾಗಣಾಧೀಶ್ವರನ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ವೆಂಕಟರಮಣ ಸ್ವಾಮಿಯ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ.
ಸವಿತಕ್ಕ, ಎಷ್ಟು ವರ್ಷ ಆಯ್ತು ನೀವು ಅಡುಗೆ ಮಾಡುದು?
7 ವರ್ಷ ಆಯ್ತು ಅಡುಗೆ.
ಎಷ್ಟು ವರ್ಷ ಆಯ್ತು?
7, 7, 7 ವರ್ಷ ಆಯ್ತು.
7 ವರ್ಷ. ಹಾ ಹಾ. ನಾವು ನೀವೆಲ್ಲ ಒಟ್ಟಿಗೆ ಒಂದೇ ಕ್ಲಾಸಲ್ಲಿ ಇದ್ದವರಲ್ವಾ?
ಹೌದಲ್ಲಪ್ಪ, ಒಟ್ಟಿಗೆ ಕಲ್ತವರು. ಈಗ ಅಡುಗೆ ಕೆಲಸಕ್ಕೆ ಬಂದಿದ್ದೇವೆ.
ನಿಮಗೆ
ನಾನು ಇಷ್ಟಪಟ್ಟು ಮಾಡುವಂತ ಕೆಲಸ ಅಡುಗೆ ಕೆಲಸ. ಕನಸಿನಲ್ಲಿ ನೆನೆಸಿದ ಕೆಲಸ ಅಡುಗೆ ಕೆಲಸ. ಅದೇ ಕೆಲಸವನ್ನು ಮುಂದುವರಿಸ್ತಾ ಇದ್ದೇನೆ.
ಮಾವಿನ ಹಣ್ಣಿನ ಮೆಣಸಿನಕಾಯಿ ಸಾರು.
ಸಾಂಬಾರು.
ಸಾಂಬಾರು, ಕಾಯಿ ಕಾಯಿ ಪಾಯಸ.
ಸರಿತಕ್ಕ ಪಾಯಸ ಇಂಜಿನ.
ಪಾಯಸ ಪದಿಂಜಿ ಬೇಳೆ.
ಅದೇನು ಬೇಳೆ?
ಇನ್ನು ಮುಂದೆ ಕುಮಾರಿ
ಪಲಾವ್.
ವೆಜ್ ಪಲಾವ್.
ವೆಜ್ ಪಲಾವ್. ಎಂತ?
ಹರೇಕಳ.
ಇವತ್ತು ಇವತ್ತು?
ಹಾ, ಇವತ್ತು ರಾತ್ರಿಗೆ ಹರೇಕಳ.
ಹರೇಕಳ. ಹರೇಕಳ ಅಂದರೆ ಕರ್ನಾಟಕ ತುಂಬ ದೂರ ಆಯ್ತಲ್ಲ ಅಲ್ಲಿ? ಮುಡಿಪು.
ಇಲ್ಲಿಂದ ಡೈರೆಕ್ಟ್ ಹರೇಕಳಕ್ಕೆ ಹೋಗಿ ಅಲ್ಲಿಂದ ನಾಳೆ ಒಂದು ಗೃಹ ಪ್ರವೇಶದ ಕೆಲಸ.
ಹಾಂ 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 ಹಾಂ.
ಎಲ್ಲ ವಿದ್ಯಾರ್ಥಿಗಳಿಗೂ ವಿದ್ಯಾರ್ಜನೆ ಮಾಡಿ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅಂತೇಳಿ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿಯ ಕರುಣಾರವಿಂದಗಳಲ್ಲಿ ನನ್ನ ಎರಡು ಮಾತುಗಳನ್ನು ಇಡ್ತೇನೆ.
PHC ಪೆರ್ಲದ Dr. Keshava Naika ಅಂಬೇರನ ಇಲ್ಲೊಕ್ಕೆಲ್ದ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ಲ ಮನ್ಪುಲೆ. ನನೊಂಜಿ ವಿಡಿಯೋ ಬರ್ಪೆ. ಅಡೆ ಮುಟ್ಟ ನಿಕ್ಲೆ ಮಾತೆರೆಗ್ಲ ಸೊಲ್ಮೆಲು.